ಬಡವರು, ಆರ್ಥಿಕ ದುರ್ಬಲರ ಅಭಿವೃದ್ಧಿಗಾಗಿ ಕೇಂದ್ರ ಸರ್ಕಾರ ಜಾರಿಗೊಳಿಸಿರುವ ಪಿಎಂ ಸ್ವನಿಧಿ ಸಾಲ ಯೋಜನೆ ಹಾಸನದಲ್ಲಿ ಯಶಸ್ವಿಯಾಗಿ ಅನುಷ್ಠಾನಗೊಳ್ಳುತ್ತಿದೆ. ಬೀದಿ ಬದಿ ವ್ಯಾಪಾರಿಗಳಿಗೆ ಹಂತ ಹಂತವಾಗಿ ಅಗತ್ಯ ಸಾಲ ಸೌಲಭ್ಯ ನೀಡುವ ಮೂಲಕ ಅವರು ನೆಮ್ಮದಿಯ ಬದುಕು ಕಟ್ಟಿಕೊಳ್ಳಲು ಈ ಯೋಜನೆಯಿಂದ ಅನುಕೂಲವಾಗಿದೆ. ದೂರದರ್ಶನದೊಂದಿಗೆ ಬೇಲೂರು ಪಟ್ಟಣದ ಹೂವಿನ ವ್ಯಾಪಾರಿ ಜಯಲಕ್ಷ್ಮಿ, ಯೋಜನೆಯಿಂದ ಕುಟುಂಬಕ್ಕೆ ಆರ್ಥಿಕ ಶಕ್ತಿ ದೊರಕಿದೆ ಎಂದು ಸಂತಸ ವ್ಯಕ್ತಪಡಿಸಿದರು.
ಬೀದಿ ವ್ಯಾಪಾರದಲ್ಲಿ ವ್ಯಾಪಾರ ಮಾಡ್ತಾ ಇದೀವಿ. ಇಲ್ಲಿವರೆಗೂ ಫಸ್ಟ್ ಹತ್ತು ಸಾವಿರ ಕೊಟ್ರು, ಆಮ್ ನಂತರ ಇಪ್ಪತ್ತು ಸಾವಿರ ಕೊಟ್ರು, ಈಗ ಐವತ್ತು ಸಾವಿರ ಲೋನ್ಗೆ ಹಾಕಿದೀವಿ. ಅದು ಇನ್ನೂ ಕೊಟ್ಟಿಲ್ಲ. narendra modi ಅವರಿಗೆ ಧನ್ಯ. ಇದು ಕೇಂದ್ರ ಬ್ಯಾಂಕಿನ ಪುರಸ ಪುರಸಭೆ
ಕೇಂದ್ರ ಸರ್ಕಾರಕ್ಕೆ, ಪುರಸ ಪುರಸಭೆ, ಕೇಂದ್ರ ಸರ್ಕಾರ ಮತ್ತು ನರೇಂದ್ರ ಮೋ- ಒಂದು ನಿಮಿಷ.
ಪುರಸಭೆ ದೇವರಿಗೆ ಧನ್ಯವಾದಗಳು, ಪುರಸಭೆಯವರಿಗೂ ಧನ್ಯವಾದಗಳು. ಕೇಂದ್ರ ಬ್ಯಾಂಕಿಂದ ನಮಗೆ ಎಲ್ಲ ಉಪಕಾರವನ್ನು ಮಾಡಿಕೊಟ್ಟಿದ್ದಾರೆ, ಅವ್ರಿಗೂ ಧನ್ಯವಾದ.
ಎಳನೀರು ವ್ಯಾಪಾರಿ ತಿಮ್ಮಪ್ಪ, ಆರ್ಥಿಕ ಮುಗ್ಗಟ್ಟಿನಲ್ಲಿದ್ದಾಗ ದೊರಕಿದ ಸಾಲದಿಂದ ಅನುಕೂಲವಾಯಿತು ಎಂದರು.
ಇಷ್ಟೆಲ್ಲ ಮಾಡ್ಕೊಟ್ಟಿದ್ದು
ಇಷ್ಟೆಲ್ಲ ಮಾಡೋದಕ್ಕೆ ಕೇಂದ್ರ ಸರ್ಕಾರಕ್ಕೆ
ಸ್ವಲ್ಪ ಜೋರಾಗಿ ಹೇಳ್ಬೇಕು.
ಕೇಂದ್ರ ಸರ್ಕಾರಕ್ಕೆ ಧನ್ಯವಾದಗಳು.
ಅವ್ರ ಮಧ್ಯೆ ಮಾತಾಡಿದ್ರು, ಇನ್ನೊಂದ್ಸರಿ ಹೇಳಿ.
ಕೇಂದ್ರ ಸರ್ಕಾರಕ್ಕೆ ಧನ್ಯವಾದಗಳು.
ಮತ್ತು narendra modi ಅವರಿಗೆ.
narendra modi ಅವರಿಗೆ ಧನ್ಯವಾದಗಳು.
ಪಾದರಕ್ಷೆ ವ್ಯಾಪಾರಿ ಲೋಕೇಶ್, ಹಂತ ಹಂತವಾಗಿ ಎರಡು ಬಾರಿ ಸಾಲ ಪಡೆದಿದ್ದೇವೆ. ಕಚೇರಿಗಳಿಗೆ ಯಾವುದೇ ಅಲೆದಾಟವಿಲ್ಲದೆ ಸರಳವಾಗಿ ಸಾಲ ಸೌಲಭ್ಯ ದೊರೆಯಿತು ಎಂದರು.
ಅದರಿಂದ ಒಳ್ಳೇದಾಗಿದೆ ನಮಗೆ. ತಗೊಂಡು ಬಡ್ಡಿ ಸಾಲ ತಗೊಂಡು ತೀರ್ಸೋಕೆ ಕಷ್ಟ ಆಗ್ತಾ ಇತ್ತು. ಈಗ ಎಲ್ಲ ಫ್ರೀಯಾಗಿ ಚೆನ್ನಾಗಿದ್ದೀವಿ ಸರ್.
ಮತ್ತೋರ್ವ ಎಳನೀರು ವ್ಯಾಪಾರಿ ಕುಮಾರ್ ಬಿಎಸ್, ಕಳೆದ ಇಪ್ಪತ್ತು ವರ್ಷದಿಂದ ವ್ಯಾಪಾರ ಮಾಡುತ್ತಿದ್ದು, ಪುರಸಭೆಯಿಂದ ಸಾಲ ಪಡೆದು ಮರುಪಾವತಿ ಮಾಡಲಾಗಿದೆ.
ಇಪ್ಪತ್ತು ವರ್ಷದಿಂದ ವ್ಯಾಪಾರ ಮಾಡ್ತಾ ಇದ್ದೀವಿ.
ಇದರಿಂದ ವ್ಯಾಪಾರಕ್ಕೂ ಅನುಕೂಲವಾಗಿದೆ.
ಮುನ್ಸಿಪಾಲ್ಟಿಯವರು ಒಂಥರ ಲೋನ್ ಹತ್ತು ಸಾವಿರ ಒಂಥರ ಕೊಟ್ಟಿದ್ರು, ಆಮೇಲೆ ಇಪ್ಪತ್ತು ಸಾವಿರ ಒಂಥರ ಕಟ್ಟಿದ್ರು, ಅದನ್ನು ತೀರಿಸಿದ್ದೀವಿ.
ಕೇಂದ್ರ ಸರ್ಕಾರಕ್ಕೆ ಧನ್ಯವಾದ ಅರ್ಪಿಸುವುದಾಗಿ ಹೇಳಿದರು.
ಮತ್ತೆ ಇಲ್ಲಿ ಫುಟ್ಪಾತಲ್ಲೇ ವ್ಯಾಪಾರ ಇಪ್ಪತ್ತು ವರ್ಷದಿಂದ ಮಾಡ್ತಾ ಇದ್ದೀವಿ. ನಮಗೆ ಲೋನ್ ಗೀನ್ ಕೊಡಿ narendra modi ಅವರು ಅಂತ ಹೇಳಿ ಅದಕ್ಕೆ ನರೇಂದ್ರ ಅವರಿಗೆ ಧನ್ಯವಾದಗಳು.
ಈ ಯೋಜನೆ ಕೆಳಗೆ ಬೀದಿ ಬದಿ ವ್ಯಾಪಾರಿಗಳಿಗೆ ಹತ್ತು ಸಾವಿರದವರೆಗೆ ಅವರ ಅಕೌಂಟಿಗೆ, ಏನು ಆಧಾರ್ ಜೋಡಣೆ ಆಗಿರುವಂತಹ ಅವರ ಅಕೌಂಟ್ಗೆ ಹತ್ತು ಸಾವಿರ ರೂಪಾಯಿ ಅವರು ಕ್ಲೈಮ್ ಮಾಡ್ಬೋದು.
ಜಿಲ್ಲಾಧಿಕಾರಿ ಸತ್ಯಭಾಮ, ಪಿಎಂ ಸ್ವನಿಧಿ ಯೋಜನೆಯಡಿಯಲ್ಲಿ ಬೀದಿ ಬದಿ ವ್ಯಾಪಾರಸ್ಥರಿಗೆ ಹತ್ತು ಸಾವಿರ ರೂಪಾಯಿವರೆಗೂ ಸಾಲ ದೊರೆಯಲಿದ್ದು, ಈ ಹಣದಿಂದ ಅವರು ತಮ್ಮ ವ್ಯಾಪಾರವನ್ನು ವೃದ್ಧಿಸಿಕೊಳ್ಳಲು ಸಹಕಾರಿಯಾಗಲಿದೆ.
ಮಾಡಿಬಿಟ್ಟು ಅವ್ರು ಮಾಡುವಂತಹ ವ್ಯಾಪಾರವನ್ನು ಇನ್ನೂ ಉತ್ತಮ ಮಟ್ಟದಲ್ಲಿ ಇನ್ನೂ ಬಹಳ ಚೆನ್ನಾಗಿ ಅದನ್ನು ಉನ್ನತೀಕರಿಸ್ಬೋದು.
ಸುಲಭ ಕಂತುಗಳಲ್ಲಿ ಮರುಪಾವತಿಗೆ ಅವಕಾಶ ಕಲ್ಪಿಸಲಾಗಿದೆ. ಇದರಿಂದ ಅವರಿಗೆ ಅನುಕೂಲವಾಗಲಿದೆ ಎಂದು ಹೇಳಿದರು.
ಇದರ ಅಂದರೆ ಎಲ್ಲ ಬೀದಿ ಬದಿ ವ್ಯಾಪಾರಿಗಳದ್ದು ನಮ್ಮದು ಕರ್ನಾಟಕದಲ್ಲಿ ಒಳ್ಳೆಯ ಪ್ರಗತಿ ಆಗಿದೆ. ಹಾಸನ ಜಿಲ್ಲೆಯಲ್ಲೂ ಕೂಡ ಸಾಕಷ್ಟು ಪ್ರಗತಿಯಾಗಿದೆ. ಈ ಒಂದು ಹತ್ತು ಸಾವಿರದ ಏನು ಒಂದು ಲೋನ್ ಇರುತ್ತೆ, ಲೋನ್ ಅಂತಂದ್ಬಿಟ್ಟು ಏನು ತಗೊಳ್ತೀವಿ, ಅದಕ್ಕೆ ಅದನ್ನು ಮರುಪಾವತಿ ಮಾಡಲಿಕ್ಕೆ ಸುಮಾರು ಒಂದು ಒಂದು ಹನ್ನೆರಡು ತಿಂಗಳಿಂದ ಹದಿನಾಲ್ಕು ತಿಂಗಳವರೆಗೆ ಆ ಕಾಲಾವಕಾಶ ಇರುತ್ತೆ.